ವಾಸ್ತು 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 ತಲೆ ಕೆಟ್ಟತ್ರಿ ನಮ್ದೆಲ್ಲ. ವಾಸ್ತು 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 ತಲೆ ಕೆಟ್ಟತ್ರಿ ನಮ್ದೆಲ್ಲ. ಯಾರ್ದ್ರಿ ನಂದು ಕೆಟ್ಟಿಲ್ರಿಪ್ಪ, ನಮ್ದು ಕೆಟ್ಟಿಲ್ಲ. ಎಷ್ಟೋ ಮಂದಿ ಈ ವಾಸ್ತು ಬಗ್ಗೆ ಒಂದಿಷ್ಟ ಆ ಮನಿ ಮೂಲಿ ಹಂಗ, ಈ ಮನಿ ಹಂಗ, ಅಡಿಗೆ ಮನೆ ಅಲ್ಲಿರ್ಬೇಕು, ಕಿಚನ್ ಹಾಲ್ ಬೆಡ್ರೂಮ್ ಹಿಂಗಿರ್ಬೇಕು, ನಮ್ದು ಬಾಕ್ಲು ಹಾಗಿರ್ಬೇಕು, ವಿಂಡೋಗಳು ಇಷ್ಟ ಇರ್ಬೇಕಂತೇಳಿ ಎಷ್ಟೋ ಜನ ತಲೆ ಕೆಡ್ಸ್ಕೊಂಡಾರ. ಎಷ್ಟೋ ಮಂದಿ ಕೆಲವೊಂದಿಷ್ಟು ಡೋಂಗಿ ಒಂದಿಷ್ಟು ವಾಸ್ತು ಸ ಹೇಳೋರು ಅದಾರ ಅಂತ ಕೇಳಿನು. ಅವ್ರವ್ರ ಇಷ್ಟ. ಯಾಕಂದ್ರ ತಿಂಗಳಿಗೊಬ್ರ ಎಲ್ಲ ವಾಸ್ತು ಹೇಳೋರೆಲ್ಲ ಭಾಳ ಹುಟ್ಕೊಂಡಾರ. ಅಂತ ಮಧ್ಯದೊಳಗ ನಾವೊಂದು ಅಚ್ಚರಿ ವಿಷಯ ಹೇಳಕ್ ಬಂದಿನ್ರಿ. ಬರ್ರಿ, ಏನ್ರಿ ಅದು ವಾಸ್ತು ಅಂದ್ರೆ ಏನ್ ಅನ್ನೋದು ಪೂರ್ಣ ನಿಮ್ಗೆಲ್ಲ ವಿಡಿಯೋ ಮೂಲಕ ಹೇಳ್ತೇನ್ರಿ. ಏನೋ ಖಾಲಿ ಇದ್ದೀನ್ರಿ, ಫ್ರೀ ಟೈಮ್ದಾಗ ಇಂಥ ವಿಷಯಗಳೆಲ್ಲ ಬರ್ತಾವ. ವಾಸ್ತು ಅಂದ್ರೆ ಏನು, ವಾಸ್ತು ಶಿಲ್ಪ ಅಂದ್ರೆ ಏನು, ವಾಸ್ತು ಶೈಲಿ ಅಂದ್ರೆ ಏನು ತಿಳ್ಕೊಂಡ್ರ ಮಾತ್ರ ಈ ಇತಿಹಾಸಗಳನ್ನ ನಾವು ಅಧ್ಯಯನ ಮಾಡಕ್ ಬರತ್ತಿ. ಸುಮ್ ಸುಮ್ನೆ ಯಾವ್ದೋ ವಾಸ್ತು ಅಂದ್ರೆ ಬರೀ ಮನೆಗೆ ಅಷ್ಟ ಅಲ್ಲ. ಬರ್ರಿ ನೋಡೋಣ. ಎಷ್ಟೋ ಜನ ಕೇಳಿದ್ರು, ಸರ್ ನೀವೇನು ಪ್ರೊಫೆಸರ ಅಥವಾ ಉಪನ್ಯಾಸಕರ ಅಥವಾ ಶಿಕ್ಷಕರ ಇದ್ದೀರಿ ಅಂತೇಳಿ. ಏನೂ ಅಲ್ರಿ, ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲೆ ಅಂತೇಳಿ ಕಲಿಯೋದು ಭಾಳ ಐತ್ರಿ ಇನ್ನ. ಅದಕ್ಕೆ ರಾಜ ಮಹಾರಾಜರೆಲ್ಲ ಏನ್ ಮಾಡ್ತಿದ್ರು, ಕೋಟೆ ಕೊತ್ತಲಗಳನ್ನ, ಆ ಬುರ್ಜುಗಳನ್ನ ಮತ್ತೆ ಬತೇರಿಗಳನ್ನ ಕಟ್ತಾ ಇದ್ರು, ಹುಡೆಗಳನ್ನ ಕಟ್ತಾ ಇದ್ರು, ಕೋಟೆ ಕೊತ್ತಲಗಳನ್ನ ಕಟ್ತಾ ಇದ್ರು. ಅದೇ ವಾಸ್ತು, ಯಾವ್ದು ವಾಸ್ತು ಹೇಗೆ ಕಟ್ತಿದ್ರು ಅಂದ್ರೆ ಬಹಳ ಅದನ್ನ ನಾವು ತಿಳ್ಕೊಬೇಕು. ವಾಸ್ತು ಅಂದ್ರೆ ಆ ಏನು ಹೇಳಿದರೆ ನಮ್ಮ ಇತಿಹಾಸ ಪುಟಗಳಲ್ಲಿ ಅನ್ನೋದು ಪೂರ್ಣ ಮಾಹಿತಿ ಒಂದಿಗೆ ಬಂದಿನ್ರಿ. ಸುಮ್ಮನೆ ವಾಸ್ತು ಅಂದ್ರೆ ಅದು ಇದು ನೂರ ಎಂಟು ಯಂತ್ರ ತಂತ್ರಗಳನ್ನ ಇಟ್ಕೋದು, ಆ ವಾಸ್ತು ಸರಿ ಮಾಡಿ ಮೆಟಲ್ಗಳನ್ನ ಸರಿ ಮಾಡಿ ಅಂತಲ್ಲ. ಮುಂಚಿತವಾಗಿ ಯಾರು ಮಾಡ್ತಾರೆ ಅದಕ್ಕೆ ವಾಸ್ತು ಅದು. ಹಿಂದ್ಗಡೆ ಎಲ್ಲ ಕಟ್ಟಿ ಕೆಡುವುದಲ್ಲ ವಾಸ್ತು. ಬನ್ನಿ, ಜೀವನದ ಈ ಚೌಕಟ್ಟಿನಲ್ಲಿ ಮಾನವನ ಕಾಲ ಗತಿಸಿದಂತೆಯೇ ಒಂದು ಸಮೂಹಗಳನ್ನ ಮಾಡ್ಕೊಂಡ. ನಾಲ್ಕು ಜನ, ಹತ್ತು ಜನ ಈ ತರ ಸಮೂಹಗಳನ್ನ ಮಾಡುತ್ತಾ ಮಾಡುತ್ತಾ ಒಂದು ಪುಟ್ಟ ಗ್ರಾಮಗಳಾದವು. ಗ್ರಾಮಗಳೆಲ್ಲ ಆ ಸಮುದಾಯ ಮನೆಗಳನ್ನ ಕಟ್ತಾ ಕಟ್ತಾ ತಾನು ಸಂಚಾರಿಯಾಗಿರುವಂತ ಸಮುದಾಯಗಳನ್ನ ಕಟ್ತಾ ಹೋದ. ಹೇಗೆ ಒಂದು ಹತ್ತು ಮನೆ, ಇಪ್ಪತ್ತು ಮನೆಗಳಾದಾಗ ಆ ಸಮುದಾಯದಲ್ಲಿ ಒಂದು ಗ್ರಾಮವಾಗಿ ಮಾರ್ಪಡಿತು. ಅದೇ ಮುಂದೆ ಹೋಗಿ ಮಂಡಲ ಆಯಿತು, ಮುಂದೆ ಮಹಾಮಂಡಲ, ಇವೆಲ್ಲ ಕೂಡಿ ಆ, ರಾಜ್ಯವಾಯಿತು, ರಾಷ್ಟ್ರವಾಯಿತು. ಇದು ವಾಸ್ತುವದ ಒಂದು ಶೈಲಿ ಆರಂಭವಾಗಿದೆ ಇಲ್ಲಿಂದ. ಒಂದು ವಾಸ್ತು ಅಂದ್ರೆ ಯಾವ ತರ ನಾವು ಒಂದಿಷ್ಟು ಪ್ರದೇಶಗಳನ್ನು ನೋಡಿದಾಗ ರಾಜ ಮಹಾರಾಜರು, ಹಿಂದಿನ ತಜ್ಞರು ಏನ್ ಮಾಡ್ತಿದ್ರು, ಸೂಕ್ತವಾದ ಸ್ಥಳಗಳನ್ನ ಆಯ್ಕೆ ಮಾಡಿಕೊಂಡು ಕೋಟೆ ಕೋಟೆ ಕೊತ್ತಲುಗಳನ್ನು ಕಟ್ತಾ ಇದ್ರು, ಅರಮನೆಗಳನ್ನ ಕಟ್ತಾ ಇದ್ರು, ದೇವಾಲಯಗಳನ್ನ ಕಟ್ತಾ ಇದ್ರು, ಮಸೀದಿಗಳನ್ನ ಕಟ್ತಾ ಇದ್ರು, ಬಸದಿಗಳನ್ನ ಕಟ್ತಾ ಇದ್ರು. ಯಾವುದು ಸೂಕ್ತವಾದ ಸ್ಥಳ? ಸುಮ್ಮನೆ ಎಲ್ಲಿಯಾದ್ರೂ ಈಗ ನೀವು ನೋಡ್ತಾ ಇದ್ರಿ, ನದಿ ಪ ಪಕ್ಕದಲ್ಲಿ ಎಷ್ಟು ಅಂತರದಲ್ಲಿ ಕಟ್ಟಬೇಕು, ಅದರ ಪಾಯ ಹೇಗೆ ಅಂದ್ರೆ ಗಜ ಅಂತ ಕರಿತೀವಿ. ಒಂದು ಗಜ ಅಂದ್ರೆ ಇತಿಹಾಸ ಪುಟ ಹೇಳುತ್ತೆ, ನಾಲ್ಕು ಬಟ್ಟು ಅಂದ್ರೆ ಬೆರಳುಗಳ ಒಂದು ಹದಿನಾಲ್ಕು ಇಪ್ಪತ್ನಾಲ್ಕು ಬೆರಳುಗಳನ್ನ ಅದಕ್ಕೆ ಒಂದು ಗಜ ಅಂದ್ರು. ಅಂದ್ರೆ ಉದಾಹರಣೆಯಾಗಿ ನಾಲ್ಕು ನಾಲ್ಕು ಎಂಟು, ಹೀಗೆ ಹದಿನಾರು ಇಪ್ಪತ್ನಾಲ್ಕು, ಹೀಗೆ ಒಂದು ಗಜ ಅನ್ನು ಮಾಡಿದ್ರು. ಹೀಗಾಗಿ ಆ ಫೌಂಡೇಶನ್ ಅನ್ನು ಕರಿತೀವಿ. ತಳಪಾಯ ಹೇಗಿರಬೇಕು, ಮುಂದೆ ಕೋಟೆ ಗೋಡೆಯ ಬಾಗಿಲು ಎಷ್ಟಿರಬೇಕು, ಯಾವ ತ್ರಿಕೋಣ ಆಕಾರದಲ್ಲಿರಬೇಕು, ಹಾಗೆ ಆ ತುಫಾನ್ ಇಡುವಂತ ಕಿಂಡಿ ಎಷ್ಟಿರಬೇಕು, ಕಾವಲುಗಾರನ ಗೋಪುರ ಹೇಗಿರಬೇಕು, ಅದು ಎಲ್ಲವನ್ನ ಆ ಮಾಡುವಂಥದ್ದೇ ವಾಸ್ತು. ಬನ್ನಿ, ವಾಸ್ತುದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ವಸತಿಗೆ ಯೋಗ್ಯವಾದ ಸ್ಥಳವೇ ವಾಸ್ತು. ವಸತಿ ಯೋಗ್ಯ ಸ್ಥಳಕ್ಕೆ ವಾಸ್ತು ಅಂತ ಕರೆದರು. ಅಮೃತಾಚವ ಮೃತ್ಯಾಚ ಯತ್ರ ಯತ್ರ ವಸಂತಿ ಹಿ ತದ್ವಸ್ತು ಇತಿ ಮತಂ. ಕೋಟೆ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಫೋರ್ಟ್ ಅಂತ ಕರೀತಾರೆ ಇಂಗ್ಲಿಷ್ನಲ್ಲಿ. ಫೋರ್ಟ್ ಅಂದ್ರೆ ಏನು? ಬರೇ F O R T fort ಅಂತ ಅಷ್ಟೇ ಗೊತ್ತು. ಆದರೆ ಫೋರ್ಟ್ ಅನ್ನುವ ಲಾಂಗ್ ಫಾರ್ಮ್ ಮೀನಿಂಗ್ ಅನ್ನ ಇವತ್ತು ಹೇಳಕ್ ಬಂದಿದ್ದೀನಿ. ಒಂದು ಕೋಟೆಯನ್ನು ಕಟ್ಟಬೇಕಾದ್ರೆ ಏನು ಮಹತ್ವ ಪಡೀತಿ ಅನ್ನೋದು ಇವತ್ತಿನ ಟಾಪಿಕ್ ಆಗಿದೆ. ಫೋರ್ಟ್ ಅಂದ್ರೆ formidable, F O R M I D A B L E ಅಂದ್ರೆ ದುಸ್ಸಾಧ್ಯವಾದುದು, ಯಾರಿಗೂ ಭೇದಿಸ್ಲಿಕ್ಕೆ ಆಗದಂಥದ್ದು. ಅಷ್ಟು ದುಸ್ಸಾಧ್ಯ ಮಾಡಿದ್ರು ಕೂಡ ಅದನ್ನ ಭೇದಿಸ್ಲಿಕ್ಕೆ ಆಗಲ್ಲದಂಥದಕ್ಕೆ ಎಫ್ ಅನ್ನು ಹೇಳಿದ್ರು. ಮುಂದೆ ಓ ಅಂದ್ರೆ ಅಬ್ಸ್ಟ್ರಕ್ಟ್ ಅಂದ್ರೆ ತಡೆಯೊಡ್ಡೋದು, ಯಾವುದೇ ದಾಳಿಗಳನ್ನ ಬಂದಾಗ ತಡೆಯೊಡ್ಡುವಂತ ಕೋಟೆಯನ್ನ ಕಟ್ತಾ ಇದ್ರು. ಹೀಗಾಗಿ ಆರ್ ಅಂದ್ರೆ ರ್ಯಾಂಫಾರ್ಟ್, ರಕ್ಷಣಾ ಕೋಟೆಯನ್ನ ಮತ್ತೊಂದು ಎಕ್ಸ್ಟ್ರಾ ಮುಂದ್ಗಡೆ ಇರ್ತಾ ಇತ್ತು. ಅಂದ್ರೆ ಆನೆ ಅಥವಾ ಯಾವುದೇ ದಾಳಿ ಬಂದರೂ ಅದಕ್ಕೆ ಒಂದು ತಡೆ ಒಡ್ಡುವಂಥದ್ದು ಮತ್ತೆ ರಕ್ಷಣಾ ಕೋಟೆಯನ್ನ ಮತ್ತೊಂದು ಎಕ್ಸ್ಟ್ರಾಗಳನ್ನ ಕಟ್ಟುವಂಥದ್ದು ಆ ತಂತ್ರಜ್ಞಾನವೇ ಕೋಟೆ ಗೋಡೆ ಕಟ್ಟುವುದು ಫೋರ್ಟ್ ಒಳಗೆ. ಟ್ರೀ ಅಂದ್ರೆ ಆ ನಾವು ಕೇಳ್ತೀವಿ, ಟ್ಯಾಟಿಕ್ಸ್ ಅಂತ ಕರಿತೀವಿ. ಅಂದ್ರೆ ವ್ಯೂಹ ರಚನೆ ಮಾಡುವಂಥ ತಂತ್ರಗಾರಿಕೆ ಇದೆಯಲ್ಲ, ಆ ಪ್ರತಿಯೊಂದು ಕೋಟೆಗೆ ರಾಜ ಮಹಾರಾಜರು ಎಲ್ಲ ಮಾಡ್ತಾ ಇದ್ರು. ಎಲ್ಲಿಂದ ನಾವು ಹೇಗೆ ಆರಂಭಿಸಬೇಕು, ಯಾವ ತರ ಯಾರಾದ್ರೂ ವಿರುದ್ಧ ಬಂದ್ರೆ ಅಥವಾ ಅವ್ರನ್ನ ಹೇಗೆ ಸದೆ ಬಡಿಬೇಕು, ಎಲ್ಲಿ ಬಡಿಬೇಕು ನಾ ಅನ್ನೋದು ಆ ಒಂದು ತಂತ್ರಗಾರಿಕೆಯನ್ನ ಪ್ರತಿ ರಾಜ ಮಹಾರಾಜರು ಎಲ್ಲ ಉಪಯೋಗ ಮಾಡ್ತಾ ಇದ್ರು. ಒಂದು ಕೋಟೆಗೆ ಏನೇನು ಇರಬೇಕು ಎಲ್ಲ ಮಾಡ್ತಾ ಇದ್ರು. ತಮ್ಮದೇ ಆದ ಒಂದು ತಂತ್ರಗಾರಿಕೆ ಮಾಡ್ತಿದ್ರು. ಅಕಸ್ಮಾತ್ ಏನಾದರೂ ಅರಮನೆಗೆ ಅಥವಾ ಕೋಟೆಗೆ ಏನಾದರೂ ಆದ್ರೆ ಅಥವಾ ಸುರಂಗ ಮಾರ್ಗ ಮೂಲಕ ಮತ್ತೆ ತಾವು ರಕ್ಷಣೆ ಮೂಲಕ ರಹಸ್ಯ ಮಾರ್ಗಗಳನ್ನ ಕೂಡ ಮಾಡ್ತಾ ಇದ್ರು. ಇಂದಿನ ಜನ ಏನ್ ಮಾಡ್ತಾ ಇದ್ದಾರೆ, ಏನಾದರೂ ನಿಧಿ ಇದೆಯಾ ಅದು ಇದೆಯಾ ಅಂತೇಳಿ ತಮ್ಮ ರಕ್ಷಣೆಗಾಗಿ ತಾವು ಮಾಡ್ಕೊಂಡಂತ ಸ್ಥಳಗಳಿಗೆ ನಿಧಿಯಲ್ಲಿಂದ ಬರಬೇಕು. ತಾವು ಹೋರಾಡಿ ದೇಶದ ರಕ್ಷಣೆ ಮಾಡ್ಲಿಕ್ಕೆ ಇಷ್ಟೆಲ್ಲ ಮಾಡ್ಕೊಂಡಂತ ಸ್ಥಳದಲ್ಲಿ ನಿಧಿಗಾಶೆಗಾಗಿ ಯಾವನೋ ಹೇಳ್ತಾನೆ ಅಲ್ಲಿ ನಿಧಿ ಇದೆ ಇಲ್ಲಿ ನಿಧಿ ಅಂತೇಳಿ, ಯಾವ ನಿಧಿಗಳನ್ನು ಇರಲ್ಲ. ಹೀಗಾಗಿ ಈಗಿನ ಯೂಟ್ಯೂಬರ್ಗೆ ಬಹಳಷ್ಟು ಕಷ್ಟ ಆಗಿಬಿಡ್ತಾ ಇದೆ. ಏಕಾಂತವಾಗಿ ಒಬ್ಬರೇ ಹೋಗ್ಲಿಕ್ಕೆ ಆಗಲ್ಲ, ಸಂಶಯ ಆಗಿ ಅನುಮಾನಾಸ್ಪದ ನೋಡ್ತಾರೆ. ಹೀಗಾಗಿ ಇಂಥ ಸ್ಥಳಗಳಲ್ಲಿ ಏನು ಇರಬೇಕು? ರಾಜ ಮಹಾರಾಜರೆಲ್ಲ ತಮ್ಮ ರಹಸ್ಯ ಕೋಣೆಗಳನ್ನ, ಅರಮನೆಗಳನ್ನ, ಶಯಗೃಹಗಳನ್ನ, ನೀರಿನ ಸರಬರಾಜುಗಳನ್ನ ಮಾಡಲಿಕ್ಕೆ ಸುರಂಗ ಮಾರ್ಗಗಳನ್ನ, ಮತ್ತೆ ತಾವು ರಹಸ್ಯವಾಗಿ ಮತ್ತೊಂದು ಪ್ರದೇಶಕ್ಕೆ ಹೋಗಲಿಕ್ಕೆ ಸುರಂಗ ಮಾರ್ಗಗಳನ್ನ ಕೊರಿತಾ ಇದ್ರು. ಹಿಂಗಾಗಿ ಪ್ರತಿಯೊಂದು ಕೋಟೆಗೆ ಒಂದೊಂದಾದ ಇತಿಹಾಸಗಳಿರುತ್ತೆ. ಅಂದ್ರೆ ಟ್ಯಾಟಿಕ್ಸ್ ಅಂತ ಕರಿತೀವಿ. ಅಂದ್ರೆ ವ್ಯೂಹ ರಚನೆಗಳನ್ನ ಮಾಡೋದು, ಭೇದಿಸ್ಲಿಕ್ಕೆ ಅಭೇದ್ಯವಾದ ಕೋಟೆಗಳನ್ನ ಕಟ್ತಾ ಇದ್ರು. ಇದುವೇ ಇತಿಹಾಸ, ಇದುವೇ ವಾಸ್ತು. ವಾಸ್ತು ಅಂದ್ರೆ ಕೇವಲ ಮನೆಗಳಿಗೆ ಮನೆ ಕೆಡುವುದು, ಮನೆ ಕಟ್ಟೋದು, ಆ ಪೂಜೆ ಮಾಡಿ ಈ ಪೂಜೆ, ಮೂಢನಂಬಿಕೆಯನ್ನ ತಲೆಯಲ್ಲಿ ಹಾಕೋಬೇಡಿ. ನಾನು ಆ ಈ ಆದಿಲ್ ಶಹಾನ ಸುಲ್ತಾನರ ಇತಿಹಾಸ ಪುಟಗಳನ್ನ ಕೆಣಕಿ ನೋಡಿದಾಗ ಈ ತರ ಇತಿಹಾಸ ಪುಟಗಳೆಲ್ಲ ಹೇಳ್ತಾ ಇದೆ. ಹಿಂಗಾಗಿ ಪ್ರತಿಯೊಂದು ಇರುತ್ತೆ, ಸ್ಮಾರಕ ನಿರ್ಮಾಣ ಮಾಡೋದಿರ್ಬೋದು, ವಾಸ್ತು ವಿನ್ಯಾಸ ತಾಂತ್ರಿಕತೆ, ಅದನ್ನ ನೋಡಿ ನಾವು ಕಣ್ ತುಂಬ್ಕೋಬೇಕು ಹೊರತು ನಿಧಿಗಾಶೆಗಾಗಿ ಬರ್ಲಿಕ್ಕೆ ಹೋಗಬೇಡಿ. ಒಂದು ಕೋಟೆ ಕಟ್ಟಲಿಕ್ಕೆ ಎಷ್ಟೋ ಕಷ್ಟ ಆಗಿರುತ್ತೆ, ಒಂದೊಂದು ಬೆವರ ಹನಿ ಸುರಿಸಿರ್ತಾರೆ, ಎಷ್ಟೋ ವರ್ಷಗಳಾಗಿರುತ್ತೆ. ಇವತ್ತಿಗೂ ಕೂಡ ಇಡೀ ಜಗತ್ತಿಗೆ, ಇಡೀ ಪ್ರಪಂಚಕ್ಕೆ ಆ, ಕುತೂಹಲ ಇದೆ, ಯಾರಿಗೂ ಅದಕ್ಕೆ ರಹಸ್ಯವಾಗಿದೆ, ಯಕ್ಷ ಪ್ರಶ್ನೆ ಅಂತಾರೆ. ಇವತ್ತು ಪಿರಾಮಿಡ್ ಕಟ್ಟಿದರು, ಆ ಭಾರವಾದ ಕಲ್ಲನ್ನು ಯಾರು ಎತ್ತಿದ್ದು ಇಟ್ಟರು ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಈಗೆಲ್ಲ ಜೆ ಸಿ ಬಿಗಳು, ದೊಡ್ಡ ದೊಡ್ಡ ಕ್ರೇನ್ಗಳನ್ನು ನೋಡ್ತೀವಿ, ಆದ್ರೆ ಎತ್ತಿಟ್ಟಂತ ಪಳವಳಿಕೆ ಅಂದ್ರೆ ಒಂದು ಯಾವ್ದಾರ ಗುರುತು ಬೇಕಲ್ಲ, ಯಾವುದೂ ಇಲ್ವಲ್ಲ. ಹಾಗಾದ್ರೆ ಯಾರು ಎತ್ತಿಟ್ಟವರು?
ಫಾರ್ ಎಕ್ಸಾಂಪಲ್, ಗೋಲ್ಗುಮ್ಮಟವನ್ನು ಕಟ್ಟಿದರು. ಏಳು ಸಲ ಪ್ರತಿಧ್ವನಿ ಆಗುವಂಥ ಈ ವ್ಯೂಹ ರಚನೆ ಮಾಡಿದ್ರಲ್ಲ, ಆ ತಂತ್ರಗಾರಿಕೆ, ಟೆಕ್ನಾಲಜಿ ಮತ್ತು ಅದನ್ನ ಬಳಸಿದಂಥ ಕಲ್ಲುಗಳು, ಅಲ್ಲಿನ ಗಚ್ಚುಗಾರಿಗಳು, ಅವತ್ತೆಲ್ಲ ಬೇಕಾದಂಥ ಸಾಮಗ್ರಿನ ಬಳಸಿ ಮಾಡಿದ್ರಲ್ಲ, ಆ ಟೆಕ್ನಾಲಜಿ ಯಾರ್ದಪ್ಪ? ಇನ್ನೂ ಕೂಡ ರಹಸ್ಯನ ಬೇಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಬಳಸಿದಂಥ ಕಲ್ಲು ಎಲ್ಲಿಂದ ತಂದರೂ ಗೊತ್ತಿಲ್ಲ. ಕಟ್ಟಡ ಆಗಿದೆ, ಗೋಲ್ಗುಮ್ಮಟ ಆಗಿದೆ, ಓಕೆ, ನೋಡ್ಲಿಕ್ಕೆ ಹೋಗ್ತೀವಿ, ಹೋಗ್ತೀವಿ, ಬರ್ತೀವಿ. ಆದರೆ ಹಿಂದಿನ ರಹಸ್ಯವನ್ನು ತಿಳ್ಕೋದು ಬಹಳ ಕಷ್ಟ ಇದೆ. ಯಾವ ಅದರ ಗುರುತುಗಳು ಯಾವ ನಮಗೆ ಸಿಗಲ್ಲ. ಎಲ್ಲಿಂದ ಕಲ್ಲುಗಳನ್ನು ತಂದರು ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಇತಿಹಾಸ ಇದೆ, ಒಂದೊಂದು ಇತಿಹಾಸಗಳನ್ನು ಹುಡ್ಕೋತಾ ಹೋದಾಗ ನಮ್ಗೆ ಸಿಗ್ತಾ ಹೋಗುತ್ತೆ. ಹೀಗಾಗಿ ಆದಿಲ್ ಶಾ ಮತ್ತು ವಿದೇಶಿಗರೆಲ್ಲ ಬಂದವರೆಲ್ಲ ಅದನ್ನು ಬರೆದಿಡ್ತಾ ಹೋದರು. ಕೆಲವೊಂದು ಜನ ರಾಜ ಮಹಾರಾಜರು ಬರೆದಿಟ್ರು. ಇನ್ನೂ ಬ ಬರೆದಿಟ್ಟಿದ್ದು ಇನ್ನೂ ಸಿಗ್ತಾ ಇಲ್ಲ, ಸಿಗ್ತಾ ಇದ್ದೇವೆ. ಹಾಗೆ ಸಿಕ್ಕಾಗ ನಿಮಗೆಲ್ಲ ತೆಗೆದುಕೊಂಡು ಬರ್ತಾ ಇರ್ತೀನಿ. ಹೀಗಾಗಿ ವಾಸ್ತು ಅಂದರೆ ಸುಮ್ಮನೆ ಅಲ್ಲ. ಹೀಗಾಗಿ ವಾಸ್ತವದ ಮೂಲ ಉದ್ದೇಶ ಯಾವುದು ಒಂದು ಸೂಕ್ತವಾದ ಸ್ಥಳಕ್ಕೆ ಮಾಡಿದರು. ಗೋಲ್ಗುಮ್ಮಟ್ ಇವತ್ತು ನೋಡಿದ್ರಿ ನೀವು, ಯಾವುದೇ ವ್ಯೂದಲ್ಲಿ ನಿಂತ್ಕೊಂಡು ನೋಡಿದ್ರು ಕಣ್ಣಿಗೆ ಗೋಚರಿಸುವಂತೆ ಕಟ್ಟಿದ್ರು. ಎತ್ತರವಾದ ಪ್ರದೇಶಗಳನ್ನು ಆಯ್ಕೆ ಮಾಡಿಕೊಂಡ್ರು. ಅಂತ ಒಂದು ಫೌಂಡೇಶನ್ ನೋಡಿದರೆ ಇವತ್ತಿಗೂ ಒಂದು ಕಲ್ಪನೆ ಮೂಲಕ ನಾವೆಲ್ಲ ಅದನ್ನ ಆರ್ಕಿಟೆಕ್ಚರ್ಗಳು ಅದನ್ನೆಲ್ಲ ಸ್ಕೇಲ್ ಮಾಡಿ ಇಟ್ಟಿದ್ದಾರೆ. ಹಿಂದಿನ ಬಿಜಾಪುರ ನೋಡಿದಾಗ ಲಕ್ಷಾಂತರ ಜನ ವಾಸವಿದ್ರು. ಚಾರ್ ಲಾಖ್ ಚಿರಾಗ್, ಬತ್ತೀಸೋ ಬಾಡಿ, ಛತ್ತೀಸೋ ಚಾವಡಿಗಳನ್ನು ರಚನೆ ಮಾಡಿದ್ದು ಕೂಡ ಇತಿಹಾಸ ಪಟ ಹೇಳುತ್ತೆ. ಹೀಗಾಗಿ ಅವನ್ನೆಲ್ಲ ಹುಡುಕುತ್ತಾ ಹೋದಾಗ ಹಲವಾರು ಬಾವಿಗಳನ್ನು ನಾನು ಶೋಧನೆ ಮಾಡಿ ನಿಮಗೆಲ್ಲ ತೆರೆದಿಟ್ಟಿದ್ದೀನಿ. ಮತ್ತೆ ಇನ್ನೂ ವಿವಿಧ ಆಯಾಮದಲ್ಲಿ ಬೇರೆ ಬೇರೆ ಥರಗಳನ್ನು ತೋರಿಸ್ತಾ ಹೋಗ್ತೀನಿ. ಈಗೆಲ್ಲ ಸ್ವಲ್ಪ ಬಿಡುವಿದೆ ಕೃಷಿಯಲ್ಲಿ, ಕೃಷಿ ನಂತರ ಮತ್ತೆ ನಾನು ಬರ್ತಾ ಇರ್ತೀನಿ. ಹೇಗೆನಿಸ್ತು ನಿಮಗೆ ವಾಸ್ತು? ಯಾವುದು ಆಯ್ಕೆ ಮಾಡ್ಕೋಬೇಕು ನಿಮಗೆ ಬಿಟ್ಟಿದ್ದು. ನಿಮ್ಮ ವಾಸ್ತು ನಿಮಗೆ, ನನ್ನ ವಾಸ್ತು ನನಗೆ. ಹೇಳೋದಷ್ಟೇ ನಮ್ಮ ಕೆಲಸ. ಯಾರಿಗೂ ಈ ಥರ ಸಲಹೆಗಳನ್ನು ಕೊಡೋದಾಗಲಿ ಮಾರ್ಗದರ್ಶನ ಮಾಡೋದು ನನ್ನ ಕೆಲಸ ಅಲ್ಲ. ನಿಮ್ಮ ವಾಸ್ತುಗಳನ್ನು ನೀವು ಕಂಡುಕೊಳ್ಳ್ರಿ. ಮನಸ್ಸಿನ ಆನಂದ ಎಲ್ಲಿ ಸಿಗತ್ತೋ ಅದೇ ವಾಸ್ತು ಅಂತ ನಮ್ಮ ಭಾವನೆ. ನಾನು ಯಾರಿಗೂ ಆ ವಾಸ್ತು ಸರಿಯಿಲ್ಲ, ಇವನು ಹೇಳಿದ ವಾಸ್ತು ಸರಿಯಿಲ್ಲ, ಅವರವರ ನಂಬಿಕೆಗಳು ಅವರವರ ಇದರ ಮೇಲೆ ಹೋಗುತ್ತೆ ಹೊರತು ನಂಬಿಕೆನ ಕಾರಣ ಆಗತ್ತೆ. ನಾವು ವಾಸ್ತುಗಳನ್ನು ಹೆಚ್ಚಾಗಿ ಇದು ಮಾಡಲ್ಲ. ಯಾರು ಹಿಂದಿನ ರಾಜ ಮಹಾರಾಜರು ಹಾಕಿದಂಥ ಈ ಅದ್ಭುತ ಕಟ್ಟಡಗಳೇ ನನಗೆ ವಾಸ್ತು. ಮತ್ತೊಂದು ವಿಷಯದ ಮತ್ತೆ ಬರ್ತೀನಿ ರೀ. ನಮಸ್ಕಾರ ಎಲ್ಲರಿಗೂ.